ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಾವು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಪ್ರಸ್ತುತ ಆನೇಕಲ್ನ ಎ ನಾರಾಯಣಸ್ವಾಮಿಯವರು ಇಲ್ಲಿನ ಸಂಸದರು ಹಾಗೂ ಕೇಂದ್ರ ಸಚಿವರು ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಜನಾರ್ದನ ಸ್ವಾಮಿಯವರು ಬಿಜೆಪಿ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಇವರು ಎರಡು ಸಾವಿರದ ಒಂಬತ್ತರಲ್ಲಿ ಚಿತ್ರದುರ್ಗ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಜನಾರ್ದನ ಸ್ವಾಮಿಯವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯವರು, ಸ್ಥಳೀಯರು ಕೂಡ. ದೇಶ ವಿದೇಶಗಳ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ ಇವರಿಗೆ ಜನಸೇವೆ ಮಾಡಬೇಕೆಂಬ ಆಸಕ್ತಿಯಿಂದ ಎರಡು ಸಾವಿರದ ಒಂಬತ್ತರಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರೆ. ಎರಡು ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಮೋದಿ ಅವ ಏನೂ ಇರೋದಿಲ್ಲ. ಅಂಥ ಸಮಯದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮತದಾರರು ಬಿಜೆಪಿ ಅಭ್ಯರ್ಥಿಯಾದ ಜನಾರ್ದನ ಸ್ವಾಮಿಯವರನ್ನು ಆಯ್ಕೆ ಮಾಡ್ತಾರೆ. ಕಾರಣ ಇಷ್ಟೇ, ಇವರು ವೆಲ್ ಎಜುಕೇಟೆಡ್ ಆಗಿದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ಕಾಣಬಹುದು ಎಂಬ ನಂಬಿಕೆ ಕ್ಷೇತ್ರದ ಮತದಾರರದು. ಈ ನಂಬಿಕೆಯನ್ನು ಜನಾರ್ದನ ಸ್ವಾಮಿಯವರು ಉಳಿಸಿಕೊಂಡ್ರ? ಅವರ ಮಾತುಗಳಲ್ಲಿ ಕೇಳೋಣ ಬನ್ನಿ.
ನೋಡಿ, ನಮ್ಮ ಪಕ್ಷ ಯಾವಾಗಲೂ ತೀರ್ಮಾನ ಮಾಡ್ತಕ್ಕಂಥ ವಿಷಯ ಇದು. ಆಮೇಲೆ ರಾಷ್ಟ್ರೀಯ ಪಕ್ಷ, ರಾಜ್ಯದಲ್ಲಿ ಹಲವಾರು ಬಾರಿ ಅಧಿಕಾರ ಮಾಡಿದೆ, ರಾಷ್ಟ್ರದಲ್ಲಿ ಕೂಡ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಹೀಗಿರ್ಬೇಕಾದ್ರೆ ಅನೇಕ ವಿಷಯಗಳು ಪಕ್ಷದ ಚೌಕಟ್ಟಿನಲ್ಲಿ ಬರ್ತವೆ. ಯಾರು ಎಲ್ಲಿ ನಿಂತ್ಕೋಬೇಕು, ಎಲ್ಲಿ ಎಲೆಕ್ಷನ್ ಫೇಸ್ ಮಾಡಬೇಕು ಅನ್ನೋದು ಕೂಡ ಪಕ್ಷದ ವರಿಷ್ಠರ ಆದೇಶ ಏನಿದೆಯೋ ಹಾಗೆ ನಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹೀಗಾಗಿ ಪಕ್ಷ ಏನು ತೀರ್ಮಾನ ಮಾಡುತ್ತೋ ಹಾಗೆ ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಈಗ ಜನಾರ್ದನ್ ಸ್ವಾಮಿಯವ್ರಿಗೆ ಇಪ್ಪತ್ನಾಲ್ಕರ ಟಿಕೆಟ್ ಕೊಟ್ಟರೆ ಜನಾರ್ದನ್ ಸ್ವಾಮಿಯವರಿಗೆ ಚಿತ್ರದುರ್ಗ ಮತದಾರ ಯಾಕೆ ಓಟ್ ಹಾಕಬೇಕು?
ಏನು ಗೊತ್ತಿಲ್ಲದೆ ಇರ್ಬೇಕಾದ್ರೆ ನನ್ನ ಬಗ್ಗೆ ನನಗೆ ಒಂದು ಅವಕಾಶ ಕೊಟ್ಟು ಅನೇಕ ಉತ್ತಮ ಕೆಲಸಗಳನ್ನ ಮಾಡಲಿಕ್ಕೆ ಚಿತ್ರದುರ್ಗದ ಮತದಾರ ದೇವರು ಆಶೀರ್ವಾದ ಮಾಡಿದ್ದಾರೆ. ಹೀಗಿರ್ಬೇಕಾದ್ರೆ ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಚಿತ್ರದುರ್ಗದ ಎಲ್ಲ ಮತದಾರರ ಆಶೀರ್ವಾದದಿಂದ ಆಯ್ಕೆಯಾದ ನಂತರ ಅನೇಕ ಒಳ್ಳೆಯ ಕೆಲಸಗಳು ಚಿತ್ರದುರ್ಗದ ಇತಿಹಾಸದಲ್ಲಿ ಎಂದೂ ಕಂಡು ಕೇಳದೇ ಇರತಕ್ಕಂಥ ಬದಲಾವಣೆಗಳನ್ನು ಆ ಒಂದು ಒಂದೇ ಅವಧಿಯಲ್ಲಿ ಐದು ಒಂದು ಐದು ವರ್ಷದ ಅವಧಿಯಲ್ಲಿ ಅದನ್ನ ತರಲಿಕ್ಕೆ ಸಾಧ್ಯ ಆಯಿತು.
ಅವತ್ತು ಚಿತ್ರದುರ್ಗದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಗೆದ್ದಂಥ ಗೆಲುವು ನನ್ನ ಪಕ್ಷ ಬಿ ಜೆ ಪಿಗೆ ಇತಿಹಾಸದಲ್ಲಿ ಪ್ರಪ್ರಥಮ ಗೆಲುವು ಚಿತ್ರದುರ್ಗದಲ್ಲಿ ಎಂ ಪಿ ಚುನಾವಣೆಯಲ್ಲಿ. ಹಾಗಿರ್ತಕ್ಕಂಥ ಒಂದು ಗೆಲುವಿಗೆ ಎಲ್ಲ ಮತದಾರ ದೇವರುಗಳು ತುಂಬು ಹೃದಯದಿಂದ ಆಶೀರ್ವಾದ ಮಾಡಿ ಕರ್ನಾಟಕ ರಾಜ್ಯದಲ್ಲೇ ಮೂರನೆಯ ಅತಿ ದೊಡ್ಡ ಅಂತರದಿಂದ ನಮ್ಮನ್ನು ಆಯ್ಕೆ ಮಾಡಿ ಕೇಂದ್ರಕ್ಕೆ ಕಳಿಸಿಕೊಟ್ರು. ಆದರೆ ಅವತ್ತು ನನ್ನ ಪಕ್ಷ ಅಧಿಕಾರದಲ್ಲಿ ಇರಲಿಲ್ಲ ಕೇಂದ್ರದಲ್ಲಿ. ಹೀಗಾಗಿ ನಾವು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಅನೇಕ ಒಳ್ಳೆಯ ಕೆಲಸಗಳನ್ನ ಎಲ್ಲರ ಆಶೀರ್ವಾದ ತಗೊಂಡು ಎಲ್ಲರ ಬೆಂಬಲದಿಂದ, ಅದರಲ್ಲಿ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿದ್ದಂಥ ರಾಜ್ಯ ಸರ್ಕಾರ ಮತ್ತು ಅಂದಿನ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿಯವರ ಆಶೀರ್ವಾದದಿಂದ, ಮತ್ತು ದಾವಣಗೆರೆ ಎಂ ಪಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದೇಶಣ್ಣನವರ ಆಶೀರ್ವಾದದಿಂದ, ತುಮಕೂರು ಎಂ ಪಿಗಳಾಗಿರ್ತಕ್ಕಂಥ ಜಿ ಎಸ್ ಬಸವರಾಜ್ ಅವರ ಆಶೀರ್ವಾದದಿಂದ, ಹೀಗೆ ಎಲ್ಲರ ಒಂದು ಬೆಂಬಲದಿಂದ, ನಂತರ ನಮ್ಮ ಪಕ್ಷದಲ್ಲಿ ಅನೇಕ ಜನ ರಾಜ್ಯದಲ್ಲಿ ಮಂತ್ರಿಗಳಾಗಿದ್ದರು. ಅವರೆಲ್ಲರ ಒಂದು ಬೆಂಬಲದಿಂದ, ಶಾಸಕರ ಬೆಂಬಲದಿಂದ ಚಿತ್ರದುರ್ಗದಲ್ಲಿ ಅನೇಕ ಬದಲಾವಣೆಗಳನ್ನು ತರಲಿಕ್ಕೆ ನಮಗೆ ಸಾಧ್ಯ ಆಯಿತು. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಸುಮಾರು ಒಂದು ಐವತ್ತು ವರ್ಷದಿಂದ ಪೆಂಡಿಂಗ್ ಇದ್ದಂಥ ಅಪ್ಪರ್ ಭದ್ರಾ ಪ್ರಾಜೆಕ್ಟ್, ಅದು ಕೇವಲ ಭಾಷಣದಲ್ಲಿ, ಹೇಳಿಕೆಗಳಲ್ಲಿ, ಚುನಾವಣೆ ಬಂದಾಗ ಮಾತ್ರ ಚರ್ಚೆ ಆಗ್ತಕ್ಕಂಥ ವಿಷಯ ಆಗಿತ್ತೆ ಹೊರತು ಎಂದೂ ಕೂಡ ಕಾರ್ಯರೂಪಕ್ಕೆ ಬರಲಿಕ್ಕೆ ಆಗಿರಲಿಲ್ಲ. ಹೀಗಾಗಿ ಅವತ್ತು ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು ಮತ್ತು ಎಲ್ಲರೂ ನಾವೆಲ್ಲರೂ ಸೇರಿ ಮಾಡಿದಂಥ ಒಂದು ದೊಡ್ಡ ಕೆಲಸ ನಮ್ಮ ಚಿತ್ರದುರ್ಗದಲ್ಲಿ ಏನು ಅಂತಂದರೆ, ಈ ಬಹುದಿನದ ಬೇಡಿಕೆಯಾಗಿದ್ದಂಥ ಮತ್ತು ಬರದ ನಾಡಿಗೆ ಒಂದು ಸಂಜೀವಿನಿಯಾಗಿರ್ತಕ್ಕಂಥ ಒಂದು ಅಮೃತವನ್ನು ಕೊಡ್ತಕ್ಕಂಥ ಕೆಲಸ, ಅಂದರೆ ನೀರನ್ನು ತರ್ತಕ್ಕಂಥ ಕೆಲಸ ಅವತ್ತು ಕಾರ್ಯಗತ ಮಾಡಿದ್ದು. ಅದು ಇವತ್ತು ಸಾ ಇಪ್ಪತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚು ಇರ್ತಕ್ಕಂಥ ಒಂದು ಕಾಸ್ಟ್ ಇರ್ತಕ್ಕಂಥ ಪ್ರಾಜೆಕ್ಟು. ಅದನ್ನು ಅಂದಿನ ಅನೇಕ ದೊಡ್ಡ ದೊಡ್ಡ ಮುಖ್ಯಮಂತ್ರಿಗಳು, ಶಾಸಕರು, ಮಂತ್ರಿಗಳೆಲ್ಲ ಭಾಳ ಪ್ರಯತ್ನ ಮಾಡಿದರೂ ಕೂಡ ಅದು ಬಿ ಜೆ ಪಿ ಅಧಿಕಾರಕ್ಕೆ ಬಂದಾಗ ರಾಜ್ಯದಲ್ಲಿ ಆಗಿದ್ದಂಥ ಕೆಲಸ. ಅದಕ್ಕೆ ನಮ್ಮ ಪಕ್ಷನೇ ಕಾರಣ ಅಂತ ನಾನು ಹೇಳಲಿಕ್ಕೆ ಭಾಳಷ್ಟು ಹೆಮ್ಮೆ ಪಡ್ತೇನೆ. ಅದ್ರ ಜೊತೆಗೆ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಪೆಂಡಿಂಗ್ ಇದ್ದಂಥ ಒಂದು ನೇರ ರೈಲು ಮಾರ್ಗ, ಅದು ಕೂಡ ನಮ್ಮ ಕಾಲದಲ್ಲೇ ಹನ್ನೊಂದು ಹನ್ನೆರಡರ ಬಡ್ಜೆಟಲ್ಲಿ ಸ್ಯಾಂಕ್ಷನ್ ಆಯಿತು. ಅದು ಕೂಡ ಒಂದು ಐವತ್ತು ವರ್ಷದ ಪೆಂಡಿಂಗ್ ಇಟ್ಟು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತಂದು ಭಾಳಷ್ಟು ಜನ ಹೇಳಿದ್ವಿ, ಪ್ರಯತ್ನ ಮಾಡಿದರು, ಮಾಡಿಲ್ಲ ಅಂತಲ್ಲ. ಆದರೆ ಕಾರಣಾಂತರದಿಂದ ಅದು ಮಾಡಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಹಲವಾರು ಟೆಕ್ನಿಕಲ್ ಮತ್ತು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದವು. ಅವನ್ನೆಲ್ಲವನ್ನೂ ಕೂಡ ನನ್ನ ಅವಧಿಯಲ್ಲಿ ಬಗೆಹರಿಸಿ ಮತ್ತು ನಮ್ಮ ದಾವಣಗೆರೆ ಮತ್ತು ತುಮಕೂರು ಸಂಸದರಿರುವರ ಒಂದು ಸಂಪ ಒಂದು ಸಪೋರ್ಟ್ನಿಂದ ರಾಜ್ಯ ಸರ್ಕಾರದಲ್ಲಿದ್ದಂಥ ನಮ್ಮ ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದರೂ ಕೂಡ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ಗಿಂತಲೂ ಹೆಚ್ಚು ಕಾಂಟ್ರಿಬ್ಯೂಷನ್ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿದ್ದರಿಂದ ಅದು ಅವತ್ತು ಮಮತಾ ಬ್ಯಾನರ್ಜಿ ಅವರು ರೈಲ್ವೆ ಮಂತ್ರಿಗಳಾಗಿದ್ದರು ಕೇಂದ್ರದಲ್ಲಿ. ಅವರು ಭಾರತದ ಇತಿಹಾಸದಲ್ಲೇ ಒಂದು ರಾಜ್ಯ ಸರ್ಕಾರ ಮುಂದೆ ಬಂದು ಒಂದು ರೈಲ್ವೆ ಯೋಜನೆಯನ್ನು ಸ್ಯಾಂಕ್ಷನ್ ಮಾಡಿಕೊಂಡಿದ್ದು ಇದೇ ಪ್ರಪ್ರಥಮ ಅಂತ ಹೇಳಿ ನಮ್ಮ ಪ್ರಾಜೆಕ್ಟನ್ನು ಸ್ಯಾಂಕ್ಷನ್ ಮಾಡಿಸಿದರು. ಸುಮಾರು ಇನ್ನೂರು ಕಿಲೋಮೀಟರ್ ದೂರ ದಾವಣಗೆರೆಯಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ಹಿರಿಯೂರು ಮೂಲಕ ಶಿರಾ ಮೂಲಕ ತುಮಕೂರಿಗೆ ಬರ್ತಕ್ಕಂಥ ಈ ರೈಲು ಮಾರ್ಗ ಸುಮಾರು ಇನ್ನೂರು ಕಿಲೋಮೀಟ್ರು. ಇವತ್ತು ಅದು ಎಂಟು ಅಥವಾ ಒಂದು ಎಂಟು ಸಾವಿರ ಕೋಟಿಗಿಂತಲೂ ಹೆಚ್ಚು ಇರ್ತಕ್ಕಂಥ ಒಂದು ಪ್ರಾಜೆಕ್ಟು. ಇದನ್ನು ಸ್ಯಾಂಕ್ಷನ್ ಆಗಿದ್ದು ಇದು ಸ್ಯಾಂಕ್ಷನ್ ಆಗಿದ್ದು ಕೂಡ ನಮ್ಮ ಕಾಲದಲ್ಲಿ ನಾನು ಎಂ ಪಿ ಆಗಿದ್ದಾಗ ಅಂತ ಹೇಳಲಿಕ್ಕೆ ನನಗೆ ಭಾಳಷ್ಟು ಹೆಮ್ಮೆ ಆಗ್ತದೆ. ಆದರೆ ಇದಕ್ಕೆಲ್ಲರ ಆಶೀರ್ವಾದ, ಎಲ್ಲರ ಸಪೋರ್ಟ್ ಇದ್ದಾಗಿರೋದು ಹೊರತು ಯಾರೊಬ್ಬರೂ ಕೂಡ ಯಾವ ಒಂದು ಕೆಲಸನೇ ಸಂಪೂರ್ಣವಾಗಿ ಮಾಡಲಿಕ್ಕಾಗಲ್ಲ. ಆದರೆ ಇದೊಂದು ಯಶಸ್ವಿ ಕೆಲಸನ ಮಾಡಲಿಕ್ಕೆ ಅವಕಾಶ ಆಗಿದ್ದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಇದರೆಲ್ಲದರ ಜೊತೆಗೆ ಇವತ್ತು ಚಿತ್ರದುರ್ಗ ಅಂತಂದರೆ ಇಡೀ ದೇಶ ಅಷ್ಟೇ ಅಲ್ಲ, ಪ್ರಪಂಚ ತಿರುಗಿ ನೋಡ್ತಕ್ಕಂಥ ಒಂದು ಕ್ಷೇತ್ರ ಆಗಿ ಹೊರಹೊಮ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದರೆ ದೇಶದಲ್ಲಿರ್ತಕ್ಕಂಥ ಅತ್ಯುತ್ತಮ ಅಕಾಡೆಮಿಕ್ಸ್ ಅಂತಂದರೆ ಶಿಕ್ಷಣ ಕೇಂದ್ರ, ಶಿಕ್ಷಣದಲ್ಲಿ ನಂಬರ್ ಒನ್ ಹೆಸರು ಮಾಡಿರ್ತಕ್ಕಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತಂದರೆ I I ಟಿಗಳಿಗಿಂತನೂ ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ನಮ್ಮ ಚಿತ್ರದುರ್ಗ ಬಂದಿರತಕ್ಕಂಥದ್ದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಸನ್ಮಾನ್ಯ ಶ್ರೀ ಅಬ್ದುಲ್ ಕಲಾಂಜಿ ಸಾಹೇಬರು ಕೂಡ ನಮ್ಮ ಚಿತ್ರದುರ್ಗ ಬಂದು ಅದನ್ನು ಸಂತೋಷ ಪಟ್ಟಿದ್ದನ್ನು ನಾವು ಮರೆಯೋಕ್ಕಾಗಲ್ಲ. ಸ ಅದರ ಅದು ಒಂದು ಎಂಟತ್ತು ಸಾವಿರ ಕೋಟಿ ರೂಪಾಯಿ ಯೋಜನೆಯಾಗಿ ಹೊರಹೊಮ್ತಾ ಇದೆ. ಅದ್ರ ಜೊತೆಗೆ ಇಡೀ ಭಾರತ ದೇಶದಲ್ಲಿ ಒಂದು ಟಾಪ್ ಫೈವಲ್ಲಿ ಬರ್ತಕ್ಕಂಥ ಬಹುದೊಡ್ಡ ಏರ್ಪೋರ್ಟ್ ಇವತ್ತು ಚಿತ್ರದುರ್ಗದಲ್ಲಿ ಓಪನ್ ಆಗಿದೆ. ಅದು ಕೂಡ ಬಹಳ ದೊಡ್ಡ ಪ್ರಾಜೆಕ್ಟು, ಅದು ಡಿ ಆರ್ ಡಿ ಒ ಸಂಸ್ಥೆಯಿಂದ ಮಾಡಿಸಿರ್ತಕ್ಕಂಥದ್ದು. ಆಮೇಲೆ ಮೂರನೇದು ಅಣು ವಿಜ್ಞಾನ ಸಂಶೋಧನಾ ಕೇಂದ್ರ, ಬಿ ಎ ಆರ್ ಸಿ ಅಂತ ನಾವು ಕರಿತೇವೆ, ಬಾಬಾ ಆಟೋಮಿಕ್ ರಿಸರ್ಚ್ ಸೆಂಟರ್. ಅದರಲ್ಲಿ ನಾವು ಫ್ಯೂಯಲ್ ಎನ್ರಿಚ್ಮೆಂಟ್ ಸೆಂಟರ್ನ ಸಾವಿರದ ಎಂಟುನೂರು ಎಕರೆಯಲ್ಲಿ ಅದನ್ನ ಓಪನ್ ಮಾಡ್ತಾ ಇದ್ದೀವಿ. ನಾಲ್ಕನೇದು ಇವತ್ತೇನು ಇಡೀ ಇಡೀ ದೇಶ ಹೆಮ್ಮೆ ಪಡ್ತಾ ಇದೆಯಲ್ಲ, ಚಂದ್ರಯಾನ್ ತ್ರೀ ನಾವೇನು ಮಾಡಿದ್ವಲ್ಲ, ಅದಕ್ಕೆ ಅನೇಕ ಬೇಕಾಗಿರ್ತಕ್ಕಂಥ ಪ್ರಯೋಗಗಳನ್ನೆಲ್ಲನೂ ಕೂಡ ಚಿತ್ರದುರ್ಗದಲ್ಲೇ ಇಸ್ರೋ ಸಂಸ್ಥೆ ಮಾಡಿರ್ತಕ್ಕಂಥದ್ದನ್ನು ನಾವಿವತ್ತು ಹೆಮ್ಮೆ ಪಡಬೇಕು. ಅವರಿಗೆ ಐನೂರು ಎಕರೆ ಜಾಗ ಕೊಟ್ಟಿದ್ವಿ ಅವಾಗ. ಹೀಗೆ ಈ ಎಲ್ಲ ಸಂಸ್ಥೆಗಳು ಅಲ್ಲಿ ಬರೋದ್ರಿಂದ ನಮ್ಮ ಜಾಗಕ್ಕೆ ಅಂತಂದರೆ ಚಿತ್ರದುರ್ಗ ಜಿಲ್ಲೆ ಮತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚಿನ ಗಮನ ಸೆಳೆಯುವಂಥ ಕೆಲಸ ಆಗ್ತದೆ ಅಂತ ನನ್ನ ಭಾವನೆ. ಇವತ್ತು ಚಿತ್ರದುರ್ಗ ಅಂತಂದರೆ ಒಂದು ಹಿಂದುಳಿದ ಜಿಲ್ಲೆ ಅಂತ ಹೆಸರಿಟ್ಕೊಂಡು ನಾವು ಇಷ್ಟು ವರ್ಷ ಕಾದ್ವಿ. ಆದರೆ ಯಾವುದೇ ಬದಲಾವಣೆ ತರಬೇಕು ಅಂತಂದರೆ ಅದಕ್ಕೆ ಆ ಜಾಗಕ್ಕೆ ಪ್ರಾಮುಖ್ಯತೆ ಬೇಕು. ಆ ಪ್ರಾಮುಖ್ಯತೆ ಕೊಡುವಂಥ ಕೆಲಸನ ಈ ಜನಾರ್ದನ ಸ್ವಾಮಿ ಅವತ್ತು ಸಂಸದರಾಗಿ ಕೆಲಸ ಅವಕಾಶ ಮಾಡಲಿಕ್ಕೆ ಕೆಲಸ ಸಿಕ್ಕ ನಂತರ ಮಾಡಿದಂಥ ಪ್ರಪ್ರಥಮ ಕೆಲಸಗಳು. ನಮ್ಮ ಜಾಗಕ್ಕೆ ಅಂದರೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಪ್ರಾಮುಖ್ಯತೆ ಬೇಕು, ಆವಾಗ ಉಳಿದ ಕೆಲಸಗಳಾಗ್ತವೆ. ಆಮೇಲೆ ಆ ಜಾಗದಲ್ಲಿ ಹತ್ತಾರು ಸಾವಿರ ಜನ ವಿಜ್ಞಾನಿಗಳು, ತಂತ್ರಜ್ಞರು, ಇಂಜಿನಿಯರ್ಗಳು ಬಂದು ಕೆಲಸ ಮಾಡುವಂಥ ಪರಿಸ್ಥಿತಿ ಯಾವ ಸೃಷ್ಟಿ ಆಗ್ತದೋ ಆವಾಗ ನಮ್ಮ ರೈತರು ಬೆಳೆದಂಥ ಕಾಯಿ ಪಲ್ಯ, ದವಸ ಧಾನ್ಯಗಳಿಗೆ ಸ್ಥಳೀಯವಾಗಿ ಬೇಡಿಕೆ ಸಿಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅವು ದೂರದ ಬೆಂಗಳೂರಿಗೆ ಖರ್ಚಿಟ್ಕೊಂಡು ತೊಗೊಂಬಂದು ಅದನ್ನ ಮಾರಿ ಅದರಲ್ಲಿ ಲಾಭ ಬರದೇ ಇದ್ದರೂ ಕೂಡ ಕಷ್ಟ ಬಿದ್ದು ಹೆಂಗೋ ಒಂದು ಸಹಿಸ್ಕೋಬೇಕು ಅನ್ನೋ ಒಂದು ವಾತಾವರಣದಿಂದ ಮುಕ್ತಿ ಪಡೆದು ಸ್ಥಳೀಯವಾಗಿ ತಾವು ರೈತರು ಬೆಳೆದಂಥ ಕಾಯಿ ಪಲ್ಯ ಮತ್ತು ದವಸ ಧಾನ್ಯಗಳು ಮತ್ತು ಕೃಷಿ ಪದಾರ್ಥಗಳಿಗೆ ಹೆಚ್ಚಿನ ಬೇಡಿಕೆ ಸ್ಥಳೀಯವಾಗಿ ಸಿಕ್ಕಾಗ ಅದರಲ್ಲಿ ಲಾಭ ರೈತನಿಗೆ ಸಿಗ್ತದೆ. ಆಮೇಲೆ ಅಲ್ಲಿ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗ್ತವೆ. ಯಾಕಂದರೆ ಈ ಒಂದೊಂದು ಸಂಸ್ಥೆಯೂ ಕೂಡ ಹತ್ತಾರು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ತೊಗೊಂಬಂದು ಅಲ್ಲಿ ಖರ್ಚು ಮಾಡಿದಾಗ ಆ ಸಂಸ್ಥೆಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ಕೆಲಸಗಳನ್ನ ಮಾಡಲಿಕ್ಕೆ ನೂರಾರು ಕಂಪ್ನಿಗಳು ಉಟ್ಕೊಳ್ತವೆ. ಅಲ್ಲಿ ನಮ್ಮ ಉದ್ಯೋಗ ಮಾಡ್ತಕ್ಕಂಥ ಯುವಕರಿಗೆ, ಲಕ್ಷಾಂತರ ಜನ ಯುವಕರಿಗೆ ಅಲ್ಲಿ ಕೆಲಸಕ್ಕೆ ಅವಕಾಶ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಜಾಸ್ತಿ ಆಗ್ತವೆ. ಅಂಗಡಿ ಮುಂಗಟ್ಟುಗಳು ವ್ಯಾಪಾರ ವಹಿವಾಟುಗಳಿಗೆ ಹೆಚ್ಚಿನ ಆದ್ಯತೆ ಸಿಗ್ತದೆ. ದುಡಿಯುವ ಕೈಗಳಿಗೆ ಕೆಲಸ ಸಿಗುತ್ತೆ. ರೈತರು ಬೆಳೆದಂಥ ಪದಾರ್ಥಗಳಿಗೆ ಬೇಡಿಕೆ ಸಿಗ್ತದೆ. ಇವೆಲ್ಲವೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥವು. ಆಮೇಲೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಅದನ್ನ ನೋಡ್ತೇವೆ. ಅದೆಲ್ಲರ ಜೊತೆಗೆ ಕಡಿಮೆ ಖರ್ಚಿನ ರೈಲಿನ ಪ್ರಯಾಣನೂ ಕೂಡ ನಮ್ಮ ಜಿಲ್ಲೆ ಸಿಕ್ಕಾಗ ಅದರಲ್ಲಿ ನಮ್ಮ ಇಡೀ ಲೋಕಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗ್ತದೆ. ಸೊ ಹೀಗಿರ್ಬೇಕಾದ್ರೆ ನೀರು, ಕಡಿಮೆ ಖರ್ಚಿನ ರೈಲು ಮತ್ತು ಈ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಮತ್ತು ವ್ಯಾಪಾರ ವಹಿವಾಟುಗಳನ್ನು ಜಾಸ್ತಿ ಮಾಡ್ತಕ್ಕಂಥ ಕೈಗಾರಿಕೆಗಳು, ಇವೆಲ್ಲವೂ ಸೇರೋದ್ರಿಂದ ಏನಾಗುತ್ತೆ, ಆ ಜಾಗದ ಅಭಿವೃದ್ಧಿನ ಯಾರೂ ತಡಿಲಿಕ್ಕಾಗಲ್ಲ. ಈ ಒಂದು ಫೌಂಡೇಶನ್ನ ನಮಗೆ ಅವಕಾಶ ಕೊಟ್ಟಾಗ ಜನ, ನಾವದನ್ನ ಪ್ರಾಮಾಣಿಕವಾಗಿ ನಾನು ಮಾಡಿದ್ದೇನೆ. ಬರ್ತಕ್ಕಂಥ ದಿನಗಳಲ್ಲಿ ಜನ ಬಯಸಿದರೆ, ಪಕ್ಷ ಬಯಸಿದರೆ, ನನ್ನ ಕಾರ್ಯಕರ್ತರು ಬಯಸಿದರೆ ಆ ಕೆಲಸನ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ನನಗೆ ಖಂಡಿತ ಅಪೇಕ್ಷೆ ಇದೆ. ಅದನ್ನ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ಜನ, ನನ್ನ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಪಕ್ಷದ ವರಿಷ್ಠರು.
ಸರ್, ನೀವು ಮೊದಲ ಬಾರಿಗೆ ಚುನಾವಣೆ ನಿಂತಾಗ ರಾಜ್ಯಾದ್ಯಂತ ಒಂದು ಸುದ್ದಿ ಆಗಿದ್ರಿ. ಏನಂದರೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ವಿದೇಶದಲ್ಲಿದ್ದಂಥವ್ರು, ಒಂದು ಹೊಸ ಮುಖ, ಯುವಕರಿದ್ರಿ. ಆಗ ನಿಮ್ಮಿಂದ ಭಾಳಷ್ಟು ನಿರೀಕ್ಷೆನ ಇಟ್ಕೊಂಡು ಜನ ನಿಮ್ಮನ್ನು ಆಯ್ಕೆ ಮಾಡಿದ್ರು. ಈಗಿನ ಸನ್ನಿವೇಶ, ಈಗಿನ ರಾಜಕೀಯ ಚಿತ್ರಣವೇ ಬೇರೆ. ಈಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಗ್ಯಾರಂಟಿಗಳ ಅಬ್ಬರ ನಡೀತಾ ಇದೆ. ಈ ಎಲ್ಲ ಮಧ್ಯದಲ್ಲಿ ನಿಮಗೆ ಇಪ್ಪತ್ನಾಲ್ಕರ ಎಲೆಕ್ಷನ್ಗೆ ಪಕ್ಷ ಟಿಕೆಟ್ ಕೊಟ್ಟು ಮುಂದೆ ಹೋಗಿ ಅಂದರೆ ನೀವು ಅದನ್ನು ಯಾವ ರೀತಿ ಫೇಸ್ ಮಾಡ್ತೀರಾ?
ನಂಬರ್ ಒನ್, ಎಲ್ಲ ಜನರನ್ನ ಎಲ್ಲ ಕಾಲಕ್ಕೆ ಯಾವುದೇ ಸರ್ಕಾರ ಪಕ್ಷ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕಾರಣಾಂತರದಿಂದ ಆ ರೀತಿ ಆಗಿದ್ರೂ ಕೂಡ ಆ ನಿರೀಕ್ಷೆಗಳು ಅದು ಸರಿಯಾದ ಮಾರ್ಗ ಅಲ್ಲ ಅಂತ ಇವತ್ತು ಎಲ್ಲ ಮತದಾರರು ಹೇಳ್ತಾ ಇದ್ದಾರೆ. ಅಂತಂದರೆ ನಮಗೆ ದುಡಿಯೋ ಕೈಗಳಿಗೆ ಶಕ್ತಿ ಕೊಡಿ, ನೀವು ನಮಗೆ ನಮಗೆ ಅವಕಾಶ ಕೊಡಿ ಅಂತಕ್ಕಂಥದ್ದು, ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯನ ಸರಿಯಾದ ಮಾರ್ಗದಲ್ಲಿ ತೊಗೊಂಡೋಗಿ ಅಂತಕ್ಕಂಥದ್ದನ್ನು ಇವತ್ತು ಮತದಾರ ಪ್ರಭುಗಳು ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ. ಅವರಿಗೆ ಜಸ್ಟ್ ಫ್ರೀಯಾಗಿ ಕೊಟ್ಟರು ಎಷ್ಟು ದಿನ ಅಂತ ಮೋಸ ಮಾಡೋಕ್ಕಾಗ್ತದೆ? ಸೊ ಫ್ರೀ ಕೊಡೋದ್ರಿಂದ ಏನಾಗ್ತದೆ ಅಂತಂದರೆ, ನಮ್ಮ ನಾವು ಯಾರೋ ಒಬ್ಬನಿಗೆ ಮೀನು ಹಿಡ್ಕೊಂಡು ತಿನ್ನಬೇಕು ಅಂತ ಅವನಿಗೊಂದು ಮೀನು ಕೊಡೋ ಬದಲು ಅವ್ನಿಗೆ ಮೀನು ಹಿಡಿಯೋದ್ರಲ್ಲಿ ಕಲಿಸಿದರೆ ಅವನು ಶಾಶ್ವತವಾಗಿ ಉದ್ಧಾರ ಆಗ್ತಾನೆ. ಹೀಗಾಗಿ ಎಂದೋ ಒಂದಿನ ಹೋಗಿ ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಜೋಬಲ್ಲಿ ಇಡೋ ಬದಲು ಅವನು ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಲಕ್ಷ ರೂಪಾಯಿ ದುಡಿಯೋ ಥರ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಕ್ಕಂಥ ಸರ್ಕಾರಗಳಿಗೆ ಮತ್ತು ಆ ರೀತಿಯ ಮನಸ್ಥಿತಿಗಳಿಗೆ ಸಮಾಜದಲ್ಲಿ ಇನ್ನೂ ಬೇಡಿಕೆ ಇದೆ. ನಾವು ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ಕೆಲಸ ಮಾಡ್ಕೊಂಡು ಬಂದಿದೆ. ಅದೇ ತತ್ವ ಸಿದ್ಧಾಂತದಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೇನೆ. ಹೀಗಾಗಿ ಜ ಅದು ಅಷ್ಟಾಗಿ ಜ ಇವತ್ತು ಜನರನ್ನು ಮರಳು ಮಾಡಲಿಕ್ಕೆ ಪದೇ ಪದೇ ಮರಳು ಮಾಡಲಿಕ್ಕೆ ಆಗಲ್ಲ. ಆ ಥರ ಆಗೋದಾಗಿದ್ದರೆ ಇಡೀ ರಾಜ್ಯದಲ್ಲಿ ಮೊನ್ನೆ ನಮ್ಮ ನಮ್ಮ ರಾಜ್ಯದಲ್ಲಿ ಆದ ನಂತರ ಒಂದೊಂದು ಎಲ್ಲ ಚುನಾವಣೆಗಳಲ್ಲೂ ಕೂಡ ಅದು ಪರಿಣಾಮ ಬೀರಬೇಕಿತ್ತು. ಅದು ಬೀರಿಲ್ಲ ಅನ್ನೋದೇ ಮೇಲ್ನೋಟಕ್ಕೆ ನಮಗೆ ಅರ್ಥ ಆಗ್ತಿದೆ. ಇದು ಸಸ್ಟೈನೇಬಲ್ ಅಂತಂದರೆ ಯಾವಾಗಲೂ ಯಶಸ್ವಿ ಆಗ್ತಕ್ಕಂಥ ಫಾರ್ಮುಲಾ ಅಲ್ಲ. ಅದು ಬಿಟ್ಟು ನಿಜವಾದ ಕಾಳಜಿ, ನಿಜವಾದ ಕಳಕಳಿ ಇರ್ತಕ್ಕಂಥ ಪಕ್ಷ ಮತ್ತು ವ್ಯಕ್ತಿಗಳಿಗೆ ಮತದಾರರ ದೇವರು ಆಶೀರ್ವಾದ ಮಾಡ್ತಾನೆ ಅಂತ ನನ್ನ ಭಾವನೆ.
Thank you. Janardhana ಸ್ವಾಮಿಯವರು ಎರಡು ಸಾವಿರದ ಒಂಬತ್ತರಲ್ಲಿ ಸಂಸದರಾದಾಗ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇರುತ್ತೆ. ಆದರೂ ಸಹ ಅವರು ದೇಶದ ಪ್ರತಿಷ್ಠಿತ ಕಂಪನಿಗಳು ತಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಚೇರಿ ಆರಂಭಕ್ಕೆ ನಾಂದಿ ಹಾಡಿದ್ದಾರೆ. ಅದೇ ರೀತಿ ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ ಭದ್ರಾ ಮೇಲ್ದಂಡೆ ಯೋಜನೆ, ರೈಲ್ವೆ ಮಾರ್ಗ ಇವಕ್ಕೆಲ್ಲ ಚಾಲನೆ ದೊರೆಯಲು ಇವರ ಶ್ರಮವೂ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಭಾರತೀಯ ಜನತಾ ಪಕ್ಷ ಜನಾರ್ದನ ಸ್ವಾಮಿಯವರಿಗೆ ಟಿಕೆಟ್ ನೀಡುತ್ತಾ ಇಲ್ಲವಾ? ಈ ಎಲ್ಲ ಪ್ರಶ್ನೆಗಳಿಗೆ ಸ್ವಲ್ಪ ದಿನ ಕಾಯಬೇಕಿದೆ. Saptaswara news.